ಹಾ.
ಮಗನೇ ಎಷ್ಟು ಸೊರಗಿದೆಪ್ಪ, ಪಾಪಿ ನಿನ್ನ ಹೆಂಡತಿ ನಿನಗೆ ಕಾಳಜಿ ಮಾಡ್ಲಿಲ್ಲೇನು, ನಿನ್ನ ಹೊಟ್ಟಿ ಬೆನ್ನು ನೋಡಿ ಉಣಿಸ್ಲಿಲ್ಲೇನಪ್ಪ, ಯಪ್ಪ ನನ್ನ ಕೂಸು ಎಷ್ಟು ಸೊರಗಿದೆಪ್ಪ ತಮ್ಮ, ನನ್ನ ಕೈದಿಂದ ಎರಡು ಚಪಾತಿ ಮಾಡೀನಿ, ಇವತ್ತು ನೀವು ಊಟ ಮಾಡು ಬಾ ಅಂತ ಹೇಳಿ ತಾಯಿ ತನ್ನ ಕೈಲೇ ಸಾರು ಹಾಕ್ಯಾಳ, ತನ್ನ ಕೈಲೇ ಚಪಾತಿ ಕಲಿಸಿ ಎಂಬತ್ತು ವರ್ಷನ ಮುದುಕಿ.
ಹೌದು. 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 ಹಾ. ಹೌದು.
ಆದ್ರೆ ಈಗಿನ ಸ್ವಾಮಿಗಳು ಹೆಂಗಾರ ಗೊತ್ತದ್ರಿ?
ಹ್ಯಾಂಗ್ರಿ?
ಇವತ್ತು ಪಟ್ಟಕ್ಕಾದ್ರ ನಾಳೆ ಗವಿ ಕಟ್ಟಿಸ್ತಾರ್ರಿ, ಕಟ್ಟಿಸ್ತಾರಲ್ರಿ.
ಹೌದು. ಹಾ.
ಆದ್ರೆ ಜಗತ್ತಿನ ತುಂಬಾ ಗುಡಿ ಕಟ್ತಿರು ಪುಣ್ಯಾತ್ಮನ ಮನಸ್ಸು ಮಾಡಿದ್ರು.
ಹೌದಾ?
ನಮ್ಮ ಭಾರತ ನಮ್ಮ ಕರ್ನಾಟಕ ಇಷ್ಟೇ ಇಲ್ರಿ, ಜಗತ್ತಿನ ತುಂಬಾ ಗುಡಿ ಕಟ್ತಿದ್ರು.
ಹಾ.
ಆದ್ರ ಸಿದ್ದೇಶ್ವರಪ್ಪ ಅವ್ರು ಎಂಥವ್ರಿ?
ಹೌದು. ಎಂಥವ್ರಿಪ್ಪ?
ಆಶೆ ಆಮಿಷ ರೋಷ ರಹಿತರ, ಕಿಶೆ ಇಲ್ಲದ ಅಂಗಿ ಹೊಲಿಸ್ಯಾರ, ಫಾಶಿಗೊಳಿಸು ವಿಷಯ ಬಿಟ್ಟಾರ.
ಹೌದು. ಹಾ. ಹೌದು.
ಫಾಶಿಗೊಳಿಸು ವಿಷಯ ಯಾವ್ರಿ?
ಯಾವ್ರಿಪ್ಪ?
ಯಾವ್ರಿ ಫಾಶಿಗೊಳಿಸು ವಿಷಯ?
ಹಾ.
ರೂಪ ರಸ ಗಂಧ.
ಹೌದು.
ರೂಪ ರಸ ಗಂಧ. ಹಾ, ರೂಪ ರಸ ಗಂಧ ಅಂದ್ರೆ ಏನ್ರಿ?
ಹಾ.
ಕಣ್ಣ ನೋಡ್ತದ, ಹೌದಿಲ್ರಿ?
ಹೌದು. ಹಾ.
ಕಣ್ಣ ನೋಡ್ತದ, ಬುದ್ಧಿ ನಿಶ್ಚಯ ಮಾಡ್ತದ, ಮನಸ್ಸು ಅಲ್ಲಿಗೆ ಹೋಗತ್ತದ, ಮನಸ್ಸದಕ್ಕೆ ಮುಷಿ ನೋಡತ್ತದ, ಮನಸ್ಸದಕ್ಕೆ ಮುಟ್ಟತ್ತದ.
ಹಾ. ಹೌದು. ಹಾ. ಹೌದಾ? ಹೌದಾ?
ಅದಕ್ಕೆ ಅವ್ರು ಏನ್ ಏನ್ ಹೇಳ್ತಾರ ಜ್ಞಾನಿಗಳು?
ಏನು ಹೇಳ್ತಾರು?
ಇವೆಲ್ಲ ಫಾಶಿಗೊಳಿಸು ವಿಷಯ.
ಹಾ.
ಎಸ್ ಮಂದಿ ಫಾಶಿ ಆಗಿಲ್ರಿ?
ಹಾ ಹಾ ಆಗ್ಯಾರಿಪ್ಪ.
ಮನುಷ್ಯರ್ದು ಹೇಳಲ್ಲ ನಾ.
ಹೌದು.
ಮೇಣ ಹೊಂಟಿತ್ರಿ ನೀರಾಗ, ಘಾಣ್ ಒಗದ ಪಾಪ, ಘಾಣ್ ಒಗದ ಏನು ಏನು ಬಿ ಸುತ್ತಿ ಒಗದ್ರಿ ಅದಕ್ಕೆ?
ಹೌದಾ? ಹಾ. ಹಾ.
ಒಂದು ಹುಳ ಸುತ್ತಿ ಒಗದ, ಒಂದು ಹುಳ ಸುತ್ತಿ ಒಗದ.
ಹೌದು.
ಇದು ಬತ್ರಿ ಮೇಣ ಹಿಂಗೆ ಹೋಯ್ತು ಹೋಯ್ತು ಮತ್ತು ಹೊಳ್ಳಿ ಬತ್ತು, ಇದ್ರಾಗೆ ನನ್ನ ರುಚಿ ಅದ ತಿಳ್ಕೊತು ಹೋಯ್ತು.
ಹೌದು.
ಆ ಹುಳ ತಿನ್ನಬೇಕತ್ತು ಸಿಗ್ಬಿತ್ತು ನೋಡ್ರಿ.
ಹೌದಾ? ಗಾಣ ಬಾಯಾಗ.
ತಿಳಿದಿಲ್ಲ ಅಣ್ಣ ನಿನಗೆ?
ಹೌದು.
ಏಸ್ ಮೇಣಗಳು ಹುಳ ತಿಲ್ಲಕ್ಕೆ ಹೋಗಿ ಕಡ್ಸ್ಕೊಂಡಿಲ್ಲ ಇವತ್ತು.
ಹಾ.
ಏಸ್ ಏಸ್ ಮೇಣಗಳು ಪ್ರತಿನಿತ್ಯ ನೋಡ್ರಿ ನ್ಯೂಸ್ದಾಗ ಇದೆಯದ.
ಹೌದು.
ಈ ಹುಳ ಹೋಗಿ ಆ ಮೇಣ್ ತಿಲ್ಲಕ್ಕೆ ಹೋಗಿ ಕಡದ್ರು.
ಹೌದು.
ಅದಕ್ಕೆ ಅವ್ರೇನು ಹೇಳ್ತಾರ?
ಹಾ.
ಏ ಆಶೆ ಆಮಿಷ ರೋಷ ರಹಿತರ.
ಹಾ.
ಆದ್ರ ತಾಯಿನೂ ಕೆಟ್ಟಕ್ಕೆಲ್ಲ, ತಂದಿನೂ ಕೆಟ್ಟವಲ್ಲ.
ಹೌದು. ಅಲ್ಲ ಅಲ್ಲ.
ತಾಯಿಕಿತ ಶ್ರೇಷ್ಠ ಗುಣ ತಂದಿ ಬಲ್ಲಿ ಅದ್ರಿ.
ಹೌದು.
ಏನಾದ್ರಿ ತಂದಿ ಬಲ್ಲಿ ಗುಣ?
ಏನದ್ರಿಪ್ಪ?
ಮಗ ಕೆಟ್ಟ ಕೆಲಸ ಮಾಡ್ತಿದ್ದ ಅಂದ್ರ ಆ ತಂದಿ ತನ್ನ ಹೊಟ್ಯಾಗ ಹಾಕೋತಾನ್ರಿ, ಹಾಕೋತಾನಿಲ್ರಿ?
ಹೌದು. ಹಾಕೋತಾನ್ರಿ.
ಮಗ ಕೆಟ್ಟ ಕೆಲಸ ಮಾಡ್ತಿದಂದ್ರ ತಂದಿ ತಿರುಗಾಡಿ ಹೇಳಂಗಿಲ್ಲ ನನ್ನ ಮಗ ಕೆಟ್ಟ ಕೆಲಸ ಮಾಡ್ತಾನಂತ ಹೇಳಿ, ಅದನ್ನ ಹೊಟ್ಟೆಯಾಗಿ ಇಟ್ಕೋತಾನ.
ಹೌದು. ಹಾ ಹಾ.
ತೆಲಿಗೆ ಶಾಲು ಹೊತ್ಕೊಂಡ್ ತಿರುಗಿ, ತೆಲಿಗೆ ತ್ಯಾಲ ಶಾಲು ಸುತ್ಕೊಂಡು ತಿರುಗಾಡ್ತಾನ, ಮೈಯಾಗ ಛಾಟಿ ಹಾಕೊಂಡ್ ತಿರುಗಾಡ್ತಾನ.
ಹೌದು. ಹಾ.
ಹೆಗಲ ಮ್ಯಾಲ ಶಾಲು ಹೊತ್ಕೊಂಡ್ ತಿರುಗಾಡ್ತಿದ್ದ ತಂದಿ ಬಾಗಿ ಶಾಲ್ ತೆಳಗ ಬಿತ್ತು, ಎತ್ತಬೇಕು ಅನ್ನೋದ್ರೊಳಗೆ ಬೆನ್ನಿನ ಮ್ಯಾಲ ಛಾಟಿ ಹರಿದಿತ್ತು ಅಪ್ಪಂದು.
ಹೌದು. ಹೌದು ಹೌದು. ಹಾ.
ಅವಾಗ ಮಗ್ಗಲ್ ನಿಂತವ ಕೇಳ್ದಲ್ಲೋ ಹುಚ್ಚ, ಮೈಯಾಗ ಛಾಟಿ ಹರಿದದ ಮಗ ಸೂಟ್ ಬೂಟ್ ಹಾಕೊಂಡ್ ತಿರುಗಾಡ್ತಾನ, ಚಾಟಿರೇ ಮೈಯಾಗ ಆ ಬನೀನರೇ ತಗೋಬಾರ್ದ ನಂದಾಗ.
ಹೌದು.
ತಂದಿ ಗುಣ ಎಂಥದ ನೋಡಿ, ನನ್ನ ಮಗ ಕಲಿತಾನ ಸೈರ್ಯ ಅನ್ನತ್ತ ತಂದಿ ಅಲ್ಲಿಲ್ಲ.
ಹೌದು.
ತಂದಿ ಹೇಳ್ತಾನ, ಅಲ್ಲಪ್ಪ ನನ್ನ ಮಗನಿಗೆ ಎಲ್ಲ ಹಾಕಿನಿ, ನಂದು ಏನು ಆಗ್ಯಾದ ಹೋಗ್ಯಾದ, ನಾಳೆ ಮುಂದೆ ನನ್ನ ಮಗನಿಗೆ ಮುಂದಿನ ವರ್ಷ ನೌಕರಿ ಬತ್ತಂದ್ರೆ ಚಲೋ ಅಂಗಿ ಹೊಲಿಸಿ ಕೊಡ್ತಾನಂತ ಹೇಳ್ತಾನ ತಂದಿ.
ಏನತ್ತ? ಹೌದು ಹೌದು.
ಇದು ತಂದಿ ಗುಣ.
ಹಾ ಹಾ.
ತಾಯಿ ಗುಣ ಹೆಂಗದ ಗೊತ್ತದೇನ್ರಿ?
ಹ್ಯಾಂಗ್ರಿ?
ಒಬ್ಬ ಪಾಪಿ ಮಗ ಇದ್ದೇವ, ಒಬ್ಬ ಪಾಪಿ ಮಗ ತಾಯಿಗೆ ಬ್ಯಾರೆ ಮಾಡಿ ಹೆಂಡತಿಗೆ ಬೆನ್ನ ಹತ್ತಿದ್ದ.
ಹೌದು. ಹಾ. ಹಾ.
ಹೆಂಡ್ರು ಕೆಟ್ಟವ್ರು ಎಲ್ಲರೂ ಕೆಟ್ಟವ್ರಿಲ್ಲ, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ, ಕೆಲವೊಬ್ರು ಇರ್ತಾರ.
ಹೌದು ಹೌದು.
ಮುಂದ ಇವ ದುಡದ ಹಾಕತನ ಹೆಂಡತಿ ಒಂದಿನ ಕೈ ಬಿಟ್ಟಳು.
ಹೌದಾ?
ಘೋಳಾಯ್ತು.
ಹಾ.
ತಾಯಿ ಬಲ್ಲಿ ಬಂದ, ತಾಯಿ ಒಬ್ಬಾಕಿನ ಮನೆಯೊಳಗಿದ್ದಳು.
ಹೌದು.
ತಾಯಿಗೆ ಬಂದು ನಮಸ್ಕಾರ ಮಾಡಿ ಹೇಳ್ತಾನ, ಯವ್ವ
ಏನತ್ತ? ಹಾ.
ನಾ ದುಡದ ಹಾಕಬೇಕ ಆಗಿರುವಂಥ ವಯಸ್ಸದೊಳಗೆ ನೀನು ಭಾಳ ಕಷ್ಟ ಕೊಟ್ಟಿನಿವ, ಇವತ್ತು ನನಗಿಷ್ಟ ಇಷ್ಟ ನೋವಾಗ್ಯ ತಾಯಿ, ನನಗೆ ಏನೇ ಕಷ್ಟ ಆಗಲಿ, ನನ್ನ ಕಷ್ಟ ಬಂದ್ರೆ ಪರವಾಗಿಲ್ಲ, ನಿನ್ನ ಋಣ ಮುಟ್ಟಿಸ್ಬೇಕಲ್ಲಕತ್ತೀನಿ ತಾಯಿ, ಏನು ಮಾಡ್ಬೇಕಂತೇಳಿ ತಾಯಿ ಕೇಳ್ದ.
ಹೌದು. ಹೌದು. ಹೌದು ಹೌದು.
ತಾಯಿ ಅಂತಾಳ, ಇಪ್ಪತ್ತು ವರ್ಷ ಬಿಟ್ಟು ಹೋಗಿದ ಮಗ ತಾಯಿ ಕಳ್ಳ ಎಂತಾದಿರ್ಬೇಕ್ರಿ ಮಗ, ನೀ ನನ್ನ ಋಣ ತೀರಿಸ್ತೀಯ ಅಲ್ಲೋ, ಇಂಥ ಒಳ್ಳೆ ಗುಣ ಬತ್ತೇನಪ್ಪ ಮಗನೇ, ಎಷ್ಟು ಸೊರಗಿದೆಪ್ಪ ಪಾಪಿ, ನಿನ್ನ ಹೆಂಡತಿ ನಿನಗೆ ಕಾಳಜಿ ಮಾಡ್ಲಿಲ್ಲೇನು, ನಿನ್ನ ಹೊಟ್ಟಿ ಬೆನ್ನು ನೋಡಿ ಉಣಸ್ಲಿಲ್ಲೇನಪ್ಪ, ಯಪ್ಪ ನನ್ನ ಕೂಸು ಎಷ್ಟು ಸೊರಗಿದೆಪ್ಪ ತಮ್ಮ, ನನ್ನ ಕೈದಿಂದ ಎರಡು ಚಪಾತಿ ಮಾಡೀನಿ, ಇವತ್ತು ನೀವು ಊಟ ಮಾಡು ಬಾ ಅಂತ ಹೇಳಿ ತಾಯಿ ತನ್ನ ಕೈಲೇ ಸಾರು ಹಾಕ್ಯಾಳ, ತನ್ನ ಕೈಲೇ ಚಪಾತಿ ಕಲಿಸಿ ಎಂಬತ್ತು ವರ್ಷನ ಮುದುಕಿ ಮಗನ ಬಾಯಾಗ ತುತ್ತಿಡ್ಲಕತ್ತಾಳ್ರಿ.
ಏನತ್ತ? ಹಾ. ಹೌದು. ಹೌದು. ಹೌದಾ? ಹಾ. ಹೌದು. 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 ಹಾ. ಹೌದು. ಹೌದು.
ಯಾಕೆ ಮಾತಾಡ್ತೀರಿ ನೀವು?
ಹುಡುಗರು ಹುಡುಗರು.
ಆ ಚಾ ಕಡಿರ್ಲಿ ಹಂಕ ಲಕ್ಷ ಕೊಡ್ರಿ.
ಹೌದು.
ತಾಯಿ ತುತ್ತು ಮಾಡಿ ಉಣಸುವತ್ನ್ಯಾಗ ಮಗನ ಕಣ್ಣೀರು ದಳ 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 ಬರ್ಲಕತ್ತಯ್ಯವ್ವ.
ಹಾ. ಹೌದು.
ಹೆಂಡತಿ ಬಿಟ್ಟಳು, ಹೆಂಡತಿಗಾಗಿ ನಿನಗೆ ಬಿಟ್ಟು ಹೋದ, ಮಕ್ಕಳಿಗಾಗಿ.
ಹಾ.
ಏ ತಮ್ಮಗಳೇ, ಏಪ ಚಾ ಒಂದ್ ಸ್ವಲ್ಪ ಇಡುವಪ್ಪ, ನನ್ನ ಕಡೆದಾಗಿಡು.
ಒಂಜರ ಇಡು ಅಂಕತನ ಸ್ವಲ್ಪ.
ತಾಯಿ ಅಂತಾಳ, ಮಗು ಎಷ್ಟು ಕಾಡ್ಯಾಳಪ್ಪ ತಮ್ಮ, ನೀನ್ ನನ್ನ ಋಣ ತೀರಿಸ್ಬೇಕತ್ತೀಲ್ಲ, ನಂದೊಂದು ಮಾತು ಕೇಳ್ತೀನಪ್ಪ ಅಂದಳು ತಾಯಿ.
ಹಾ. ಹೌದಾ? ಹಾ. ಹೌದು.
ಐತವ, ನಿನ್ನ ಋಣ ತೀರಿಸ್ಬೇಕಾದ್ರೆ ನನ್ನ ಪ್ರಾಣ ಒತ್ತಿಡ್ತೀನಿ ತಾಯಿ, ನನಗೆ ಅದೊಂದು ಅವಕಾಶ ಮಾಡಿಕೊಡು, ನಾ ಭಾಳ ಪಾಪಿ ಇದ್ದೀನಿ, ನನ್ನ ಜನ್ಮಕ್ಕೆ ಭಾಳ ಪಾಪ ಬಂದತ್ತೇಳಿ ತಾಯಿ ಪಾದಕ್ಕೆ ಬಿದ್ದಾಗ ತಾಯಿ ಅಂತಾಳ, ಮಗು ಋಣ ಮುಟ್ಟಿಸ್ಲಿಕ್ಕೆ ನೀ ಪ್ರಾಣ ಕೊಡ್ಬೇಕಾಗಿಲ್ಲ, ನಂದೊಂದು ಸಣ್ಣ ಮಾತು ಕೇಳ್ತೀಯ, ನಂದೊಂದು ಸಣ್ಣ ಮಾತು ಕೇಳ್ತೀಯ?
ಹೌದು. ಏನತ್ತ? ಹಾ. ಹೌದು.
ಏನಂತಾಳ ಏನಂತ ಮಗ, ಏನವ ನಿನ್ನ ಮಾತ?
ಹೌದು.
ಏನೂ ಇಲ್ಲಪ್ಪ, ನನಗೆ ಆಸೆ ಆಗ್ಯದೋ ಮಗು, ಇಪ್ಪತ್ತು ಮೂವತ್ತು ಐವತ್ತು ವರ್ಷ ಆಯ್ತು ನೀ ನನ್ನ ಮಡಿಲಾಗ ಮಕ್ಕೊಂಡಿಲ್ಲಪ್ಪ, ಇವತ್ತು ನನ್ನ ಮಡಿಲಾಗ ಮಕ್ಕೋತೇನಪ್ಪ, ಇದೊಂದು ಕೆಲಸ ನಡೆಸಿಕೊಡು ಅಂತಾಳ್ರಿ ತಾಯಿ.
ಹಾ. ಹೌದು. ಹೌದು. ಹೌದು ಹೌದ್ರಿಪ್ಪ.
ನೋಡ್ರಿ, ಎಂಬತ್ತು ವರ್ಷಿನ ಮುದುಕಿ ಅರವತ್ತು ವರ್ಷಿನ ಮಗನಿಗೆ ತಳೆವ, ನೀ ನನಗೆ ಜನ್ಮ ಕೊಟ್ಟ ತಾಯಿ, ನಿನ್ನ ಎದಿ ಹಾಲು ಕುಡ್ದು ಬೆಳೆದ ಮಗ ಯವ್ವ, ನಾ ನಿನ್ನ ನಿನ್ನ ತೋಳಾಗ ಮಕ್ಕೊಳ್ಳಲ್ಲೇನವ, ಮಕ್ಕೋತೀನಿವ, ನಿನ್ನ ಋಣ ತೀರಿಸ್ಲಿಕ್ಕೆ ನನಗೆ ಏನು ಬೇಕಾದ ಹೇಳ್ತಾಯಿ, ನಾ ಮಾಡ್ತೀನಿ ಅಂದ.
ಹಾ. ಹಾ. ಹೌದು. ಹೌದು ಹೌದು. ಹೌದಪ್ಪ.
ಅವಾಗ ತಾಯಿ ಮಗನಿಗೆ ಊಟ ಮಾಡಿಸಿ ಹಾಸಿಗೆ ಹಾಸಿ ಮಗ್ಗಲದೊಳಗೆ ಒಂದು ಲೋಡ್ ಇಟ್ಟಾಳ.
ಹೌದು.
ಆ ಲೋಡ್ ಮ್ಯಾಗ ತನ್ನ ತಲೆ ಇಟ್ಟಾಳ. ಆದ್ರೆ ಮಗನಿಗೆ ಲೋಡ್ ಮ್ಯಾಲ ಮನಗಲಿಲ್ಲ, ಕೈ ಹಾಸಿ ತನ್ನ ತೋಳಿನ ಮ್ಯಾಲ ಮಗನಿಗೆ ತಲೆ ಇಟ್ಕೊಂಡು ತಾಯಿ ಮುಕ್ಕೊಂಡ್ಲು.
ಹೌದಪ್ಪ.
ಮಗನ ಮಗನ ಮಾರಿ ಮ್ಯಾಲ ಕೈ ಆಡಿಸ್ತಾಳ ತಾಯಿ. ಎಷ್ಟು ಸಂತೋಷ ರೀ ಪಾಪ, ಎಷ್ಟು ಸಂತೋಷ ಆಗ್ತದ್ರಿ.
ಹೌದೌದು.
ಯಾ ತಾಯಿ ಯಾ ಮಗನಿಗೆ ತೊಟ್ಟಲು ಬೇಕಾಗಿಲ್ಲ, ತಾಯಿ ಜೋಗಳು ಬೇಕಲ್ರಿ.
ಹೌದು.
ತಾಯಿ ಎಂಥ ಆಶೀರ್ವಾದದ ಕೈ. ತಾಯಿ ಯಾವಾಗ ಮೈ ಮ್ಯಾಲ ಕೈ ಆಡಿಸಿದಳು, ಮೈಯೆಲ್ಲ ತಣ್ಣಗಾಯ್ತು, ಇಷ್ಟು ಆನಂದ ಆಯ್ತು ತಾಯಿಗೆ ಮಗನಿಗೆ.
ಹೌದು.
ಯವ್ವಾ ನನಗೆ ಒಂಬತ್ತು ತಿಂಗಳ ಹಾ ಹೊತ್ತು ಹೆತ್ತು ಹಾಲು ಕುಡಿಸಿ ತಾಯಿ ಋಣ ನೀ ಋಣ ತೀರಿಸಲಿಲ್ಲವಲ್ಲವ, ಎಂಥ ನಿನ್ನ ಆಶೀರ್ವಾದ ಅಂತೇಳಿ ಮಗ ಮಕ್ಕೊಂಡ.
ಹೌದು. ಹೌದು.
ತಾಯಿ ಕೈ ಮೇಲೆ ಮಗ ಮಕ್ಕೊಂಡಿದ್ದ. ಒಂದಿಷ್ಟು ರಾತ್ರಿ ಹನ್ನೊಂದು ಗಂಟೆ ಟೈಮ್ ಆಯ್ತು.
ಹೌದು.
ಮಗನಿಗೆ ಒಂದು ಸ್ವಲ್ಪ ಝುಳುಕ್ ನಿದ್ದೆ ಹತ್ರಿ, ಜಂಪ್ ಹತ್ತು.
ಹೌದಿಪ್ಪ.
ನಿಮ್ಮ ಕಡೆ ಏನು ಹತ್ತಿರೋ ನಾ ಏನು ಹತ್ತೀನಿ ಅದನ್ನು ಸ್ವೀಕಾರ ಮಾಡ್ರಿ.
ಹೌದು.
ನೀವು ಜಂಪ್ ಹತ್ತಿರೋ ಅಥವಾ ನಿದ್ದೆ ಹತ್ತಿರೋ ನನಗೆ ಗೊತ್ತಿಲ್ಲ, ನಾವು ತಳಭಾಗದವ್ರಿದ್ದೀವಿ, ತಾವೆಲ್ಲ ಅದನ್ನು ಸಹಿಸ್ಕೋಬೇಕು.
ಹಾ.
ಯಾವಾಗ ಮಗನಿಗೆ ಒಂದಿಷ್ಟು ಒಂದು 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 ಐದು ನಿಮಿಷ ನಿದ್ದೆ ಹತ್ತು, ಆ ನಿದ್ದೆ ಹತ್ತಾಗ ತಾಯಿ ಮಗನಿಗೆ ಬಸ್ತಾಳ, ಮಗು ಯಾಕಪ್ಪ ನಿದ್ದೆ ಬತ್ತೇನೋ ನಿದ್ದೆ ಬತ್ತೇನೋ, ಒಂದು ಸಣ್ಣ ಕೆಲಸ ಮಾಡ್ತೀಯ ಮಗು.
ಹೌದು. ಹಾ. ಹೌದು. ಹಾ.
ಯವ್ವ ಪಟ್ನೆ ಎದ್ರಿ ಮಗ, ಯವ್ವ ಏನು ಬೇಕು ಹೇಳಂದಾಗ, ಯಾಕೋ ಯಪ್ಪ ಒಂದಿಷ್ಟು ಬಾಯಿ ಒಣಗ್ಯಾದ, ಬಾಯಾರಿಕೆ ಆಗ್ಯಾದ, ಒಂದು ಒಂದು ಗ್ಲಾಸ್ ನೀರು ತಂದು ಕುಡಿತೀಯನೋ ಮಗು ಅಂತಂದಳು ತಾಯಿ.
ಹಾ. ಹೌದು.
ಯವ್ವ ನಿನ್ನ ಋಣ ಮುಟ್ಟಿಸ್ಲಿಕ್ಕೆ ಬಂದ ಮಗಾನ ನಿನಗೊಂದು ಗ್ಲಾಸ್ ನೀರು ತಂದು ಕೊಡಲ್ಲವ, ತರ್ತೀನವ ಅಂತೇಳಿ ಓಡಿ ಹೋದ.
ಹಾ. ಹಾ. ಹೌದು.
ಓಡಿ ಹೋಗಿ ಒಂದು ತಂಬಿಗೆ ನೀರು ತಂದು ಕೊಟ್ಟ.
ಹೌದು.
ತಾಯಿ ಒಂದು ಗುಟುಕ್ ಬಾಯಾಗ ನೀರು ಹಾಕಿದಳು.
ಹೌದು.
ಒಂದು ಗುಟುಕ್ ನೀರು ಬಾಯಾಗ ಹಾಕಿ ಕುಡ್ದಂಗೆ ಮಾಡಿ ಪಾಪ ಏನಾಯ್ತೋ ಏನೋ ಗೊತ್ತಿಲ್ಲ, ಕೈ ಜಾರಿ ಹಾಸಿಗೆ ಮ್ಯಾಲ ನೀರು ಚೆಲ್ಲಿ ಬಿಟ್ಳು.
ಹೌದು.
ತಾಯಿ ಹಾಸಿಗೆ ಮ್ಯಾಲ ನೀರು ಚೆಲ್ಲಿ ಬಿಟ್ಳು.
ಹಾ. ಹೌದು.
ಯಪ್ಪ ಯಾಕೋ ಏನೋ ಕೈ ಜಾರಿ ಕೈಯೆಲ್ಲ ನಡಗಾಕತ್ತಾವ, ಜಾರ್ತ ನಿನಗೆ ನಿದ್ದಿಗೆ ತೊಂದರೆ ಐತೆ ಅನ್ನೊಂದು ಸ್ವಲ್ಪ ತಾತ ಮಕ್ಕೋಪ ಅಂತೇಳಿ ಅಲ್ಲೇ ಮಗ್ಗಲ್ ಮಗ ಮಗನಿಗೆ ಮನಗಶ್ ಮತ್ತೆ ಮಕ್ಕೊಂಡ ಮಗ, ಮತ್ತೆ ತಾಯಿ ಮಕ್ಕೊಂಡ್ಳು.
ಹೌದು.
ಒಂದು ಗಂಟೆ ಬಿಟ್ಳು. ಒಂದು ಗಂಟೆ ಬಿಟ್ಟು ಮಗನಿಗೆ ಏನು ಐದು ನಿಮಿಷ ಆಗಿ ಮತ್ತೆ ನಿದ್ದೆ ಹತ್ತಿತ್ತು, ಮತ್ತೆ ಎಬ್ಸಿದಳು ತಾಯಿ.
ಹೌದು.
ಮಗು ಯಾಕೋ ಏನಪ್ಪ ಇವತ್ತು ಚಪಾತಿ ಉಂಡ್ನಲ್ಲ, ನಿನ್ನ ಜೊತೆ ಕೂಡಿ ಸಂತೋಷದೊಳಗೆ ಊಟ ಮಾಡ್ದಲ್ಲ, ಯಾಕೋ ನನಗೆ ಮತ್ತೆ ಬಾಯಾರಿಕೆ ಆಗ್ಯದ, ಮತ್ತೊಂದು ಸರಿಗೆ ನೀರು ತಂದು ಕೊಡ್ತೀನಪ್ಪ.
ಹಾ. ಹೌದು. ಹಾ ಮತ್ತ ಹೌದಿಪ್ಪ.
ಅವಾಗ ಮಗ ಮತ್ತೆ ಹೋದ.
ಹಾ.
ಏ ಹುಡುಗರೇ, ಏನು ಮಾತಾಡ್ತಾರ ಅವರು?
ಮತ್ತೆ ಹೋದ, ಮತ್ತೆ ತಂದು ಒಂದು ಚರಿಗೆ ನೀರು ಕೊಟ್ಟ, ಮತ್ತೆ ಕುಡ್ದಂಗೆ ಮಾಡಿದಳು, ಮತ್ತೆ ನೀರು ಚೆಲ್ಲಿದಳು ತಾಯಿ.
ಹೌದು. ಹೌದಾ?
ಅಷ್ಟರೊಳಗೆ ಎಷ್ಟಾಗಿತ್ರಿ ಸಮಯ?
ಎಷ್ಟಾಗಿತ್ರಿಪ್ಪ?
ರಾತ್ರಿ ಒಂದು ಗಂಟೆ ಆಗಿತ್ತು.
ಹೌದ್.
ರಾತ್ರಿ ಒಂದು ಗಂಟೆ ಆಗಿತ್ತು.
ಹಾ.
ಒಮ್ಮಲ್ಲ, ಎರಡು ಸಲ ಅಲ್ಲ, ಮೂರಲ್ಲ, ನಾಲ್ಕಲ್ಲ, ಐದು ಚರಿಗೆ ನೀರು ಚೆಲ್ಲಿದಳ್ರಿ ತಾಯಿ ಹಾಸಿಗೆ ಮೇಲೆ.
ಹೌದಾ?
ಯಾಕೆ ಬಂದಿದ್ರಿ ಮಗ?
ಯಾಕ್ರಿ?
ಋಣ ತೀರ್ಸಾಕ ಬಂದಿದ್ದ, ಋಣ ತೀರ್ಸಾಕ ಬಂದಿದ್ದ.
ಹೌದಾ?
ಸಿಟ್ಟು ಬತ್ತು ಮಗನಿಗೆ, ಒಂದು ಗಂಟೆ ಟೈಮ್ ಆಗಿದೆವ.
ಹಾ.
ಹಿರಿಯರು ಹೇಳ್ತಿದ್ರು ಅರವತ್ತು ವರ್ಷ ಮ್ಯಾ ಆದ ಮ್ಯಾಲ ಬುದ್ಧಿ ಹೋಗ್ತದ ಅಂತೇಳಿ. ಯವ್ವ ನಿನ್ನ ಬುದ್ಧಿ ಎಲ್ಲಿಟ್ಟಿದೀಯ ಅಂತ ಕೇಳ್ದ ತಾಯಿಗೆ.
ಹೌದಾ?
ಅಲ್ಲವಾ, ಒಂದು ಐದು ನಿಮಿಷ ಮಕ್ಕೋತಿ, ಮತ್ತು ಒಂದು ತಮಗಿ ನೀರು ತಗೊಂಡು ಬಾತಿ, ಹಾಸಿಗೆ ಮ್ಯಾಗ ಚಲ್ತಿ, ಏನ್ ನನ್ನ ಹೆಂಡ್ರ ಮಕ್ಕಳು ಕಾಡ್ಯಾರ ಅಂತೇಳಿ ನೀನು ನನ್ನ ಜೀವ ಹೊಡಿಬೇಕತ್ತೇನವ?
ಹೌದು. ಹೌದಾ?
ಯಾಕರೆ ಹಿಂಗೆ ಕಾಡಾಕತ್ತಿ?
ಹಾ.
ನಿನಗೊಮ್ಮೆ ಏನಾಗ್ಯದ ಅದನ್ನರೆ ಹೇಳಿ, ಯಾಕೆ ನನಗೆ ಹಿಂಗೆ ಕಾಡ್ತಿ ಅಂದಾಗ ತಾಯಿ ಸಿಟ್ಟಿನಿಂದ ಹೇಳ್ತಾಳ, ಹುಚ್ಚ,
ಹಾ.
ಹೆಂಡತಿ ಬೈದಾಳತ್ತೇಳಿ ನನ್ನ ಬಲಿ ಬಂದಿ, ಮಕ್ಕಳು ಹೊಡೆದಾರತ್ತೇಳಿ ನನ್ನ ಬಲಿ ಬಂದು ನಿನ್ನ ಋಣ ತೀರಿಸ್ತೀನಿ ಅಂತ ಬಂದಿಯಲ್ಲೋ, ನಿನಗೆ ಋಣ ತೀರಿಸ್ಲಿಕ್ಕೆ ಆಗ್ತದೇನಪ್ಪ?
ಹೌದು. ಹಾ. ಹೌದು. ಹಾ ಹಾ.
ನಾವು ನೀವು ವಿಚಾರ ಮಾಡೋಣ್ರಿ, ತಾಯಿ ಋಣ ತೀರಿಸ್ತೀವ್ರಿ?
ಹಾ ಹಾ.
ತೀರಿಸಕ್ಕೆ ಸಾಧ್ಯ ಇಲ್ಲ. ತಾಯಿ ಋಣ ನಾವು ನೀವು ಯಾರೂ ತೀರಿಸೋದಿಲ್ಲ, ದೇವಾನು ದೇವತೆಗಳು ತೀರಿಸಿಲ್ಲ ಬಂಧುಗಳೇ.
ಹೌದು ಹೌದು.
ತಾಯಿ ಎಂಥ ಪಾಠ ಕಲಿಸ್ತಾಳ ನೋಡ್ರಿ ಮಗನಿಗೆ.
ಎಂಥ ಪಾಡ್ರಿಪ್ಪ.
ಮಗು ಏನಂದಿ, ನಾ ಮಕ್ಕೋಬೇಕೋ ಏನು ಬ್ಯಾಡೋ, ನಾ ಸೈಬೇಕೇನು ಬದುಕಬೇಕಂದೆಲ್ಲ, ಏಷ್ಟು ಚರಿಗೆ ನೀರು ತಂದು ಕೊಟ್ಟಿಯೋ ಅಂತ ಕೇಳ್ದಳ ತಾಯಿ.
ಹೌದು. ಹೌದು.
ಯವ್ವ ಐದು ಚರಿಗೆ ತಂದು ಕೊಟ್ಟಿನಿ, ಐದು ತಂಬಿಗೆ ನೀರು ತಂದು ಕೊಟ್ಟಿನಿ, ಹೌದಲ್ಲ?
ಹೌದು ಹೌದು. ಹಾ.
ಐದು ತಂಬಿಗೆ ನೀರನ್ನ ಹಾಸಿಗೆ ಮ್ಯಾಗ ಚೆಲ್ದ.
ಹೌದು.
ಎಂಥ ನೀರು ಚೆಲ್ಲಿನಿ?
ಹಾ.
ತುಪ್ಪದಂಥ ನೀರು ಚೆಲ್ಲಿನಿ ಓ ಮಗನ ಅಂದಳು ತಾಯಿ.
ಹೌದಪ್ಪ ಹೌದು.
ತುಪ್ಪದಕ್ಕಿಂತ ತಿಳಿ ಇದ್ದೀವು ನೀರು ಹಾಸಿಗ್ಯಾಗ ಚೆಲ್ದ್ರ ನಿನಗಿಟ್ಟು ತಾಪ್ ಬತ್ತಲ್ಲ, ಒಂದ್ ಒಂದು ರಾತ್ರಿಗೆ ಬರೇ ಮೂರು ಗಂಟೆದಾಗ ಇಟ್ಟು ಸಿಟ್ಟು ಬತ್ತಲ್ಲ.
ಹಾ.
ನೀವು ಹುಟ್ಟಿ ಬಂದ ಬಳಕ ಎರಡು ವರ್ಷಗಟ್ಲೆ ಒಂದು ದಿವಸಕ್ಕೆ ರಾತ್ರಿ ಎಂಟು ಹತ್ತು ಸಲ ಹಾಸಿಗೆ ಒಳಗೆ ಹೇಸಿಗೆ ಮಾಡ್ಕೊಂಡೆಲ್ಲ, ಹಾಸಿಗೆ ಒಳಗೆ ಮಲಮೂತ್ರ ಮಾಡ್ಕೊಂಡೆಲ್ಲ.
ನೀ ಹೌದು. ಹೌದು. ಹೌದು.
ಅವಾಗ ನನ್ನ ಮಗನ ಮೈ ಏನ್ರೆ ತೊಯ್ದ ನನ್ನ ಮಗನಿಗೆ ಜಡ್ಡು ಬಂತ ತಿಳ್ಕೊಂಡು ನೀ ಉಚ್ಚೆ ಒಯ್ದಿರುವಂತ ಉಚ್ಚೆ ಒಳಗ, ನೀ ಮಲಮೂತ್ರ ಮಾಡಿರುವಂತ ಹೇಸಿಗೆ ಒಳಗ ನಾ ಮಕ್ಕೊಂಡ ನಿನಗ ಸ್ವಚ್ಛ ಜಾಗ ನೋಡಿ ಒಣಗ ಅರಿಬಿ ಹಾಸಿ ನಿನಗ ಮನಗಸಿದಲ್ಲ.
ಹಾ. ಹೌದು. ಎಷ್ಟು ಹೌದು.
ನಾ ಯಾವಾಗರ ಈ ಮಾತು ಅಂದಿದ್ನೇನೋ ನಿನಗ ಮಗನೇ, ಯಾವಾಗರ ನಿನಗೆ ಈ ಮಾತು ಅಂದಿದ್ನೇನೋ,
ಹೌದು.
ಯಾವಾಗರ ಅಂದಿದ್ನೇನೋ?
ಹಾ ಹಾ.
ಹುಚ್ಚ, ಈ ಜನ್ಮದೊಳಗ ತಾಯಿ ಋಣ ಯಾರಿಗೆ ತೀರಿಸೋದಾಗೋದಿಲ್ಲೋ.
ಹೌದು.
ಯಾಕಂತ ಕೇಳಿದ್ರ, ಭೂಮಿ ಮೇಲೆ ಏಕೈಕ ವಸ್ತು ಯಾವಾದರೂ ಇದ್ರದು ತಾಯಿ.
ಹಾ.
ಭೂಮಿ ಮ್ಯಾಲ
ಹೌದೌದು.
ಹಲೋ ಏಕೈಕ ವಸ್ತು. ಆತ್ಮೀಯ ಬಂಧುಗಳೇ, ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ.
ಹಾ.
ತಾಯಿ ತಂದೆ ಸತ್ತ ಮ್ಯಾಲ ಫೋಟೋ ಇಟ್ಟು ಪೂಜೆ ಮಾಡಿದರೆ ಬಹಳ ದೊಡ್ಡದಲ್ಲ.
ಅಲ್ರಿಪ್ಪ ಅಲ್ಲ.
ನಂದು ಹಿಡ್ಕೊಂಡು ಹೇಳ್ತೀನಿ, ಯಾಕಂದ್ರೆ ಈ ವೇದಿಕೆ ಮ್ಯಾಲ ನಿಂತು ಹೇಳ್ಬೇಕಂದ್ರ ಗೊಳ್ಳ ಹೇಳಿದ್ರೆ ಪಾಪ ಬರ್ತದ ನಾನೇ ಹೇಳೀನಿ.
ಹಾ. ಹೌದು.
ಈ ಭಂಡಾರ ಹಚ್ಚಿ ಹಾಡ್ಕೊ ಹಾಡ್ಬೇಕಾದ್ರೆ ನಮಗೊಂದು ಜ್ಞಾನ ಮಾಡ್ಕೋಬೇಕು.
ಹೌದು.
ನಾನು ನನ್ನ ತಾಯಿಗೆ ಬಿಟ್ಟು ನಲ್ವತ್ತು ಕಿಲೋಮೀಟ್ರ್ ಮ್ಯಾಗಿದ್ದೀನಿ.
ಹೌದು ಹೌದು.
ಎಷ್ಟು?
ನಲ್ವತ್ತು ಕಿಲೋಮೀಟ್ರ್.
ಮತ್ತು ನೀವು ಅನ್ನಪಕ್ಕಿ ಏನು ಶಾಣ್ತಾನ ಹೇಳಿ, ನೀ ಏನು ದೊಡ್ಡ ಶಾಣೆ ಆದಿ ಅನ್ನಪಕ್ಕಿ ನೀವು ಬ್ಯಾರೆ ಆಗಿಲ್ಲ, ನನ್ನ ತಾಯಿ ಜೊತೆನೇ ಕೂಡಿದ್ದೀನಿ.
ಹೌದು. ಹಾ. ಹಾ.
ಇಷ್ಟು ಸುಂದರ ಸಂಸಾರ ಅದ ನಮ್ಮ ಮನೆಯೊಳಗೆ. ಏನೋ ಶಿವಸ್ಥಾನದ ಪುಣ್ಯನೋ ಗೊತ್ತಿಲ್ಲ, ದೈವದ ಪುಣ್ಯನೋ ಗೊತ್ತಿಲ್ಲ, ಹದಿನಾಲ್ಕು ವರ್ಷ ಐತ ನನ್ನ ಲಗ್ನ ಆಗಿ. ಈ ಶಿವಸ್ಥಾನದ ಸಾಕ್ಷಿ ದೈವದ ಸಾಕ್ಷಿಯಾಗಿ ಹೇಳ್ಬೇಕಂದ್ರೆ ನಿನ್ನ ಹೆಂಡತಿ ಇಂಥಾಕೆತ್ತೇಳಿ ನನ್ನ ತಾಯಿ ತಂದೆ ಅಂದಿಲ್ಲ, ನಿನ್ನ ತಾಯಿ ತಂದೆ ಇಂಥವ್ರ ಅಂತೇಳಿ ನನ್ನ ಹೆಂಡತಿ ಇನ್ನೂ ನನಗೆ ಒಂದು ದಿವ್ಸನೂ ಅಂದಿಲ್ಲ, ಇನ್ನೂ ಒಂದು ದಿವ್ಸನೂ ಅಂದಿಲ್ಲ.
ಹೌದು. ಹೌದೌದು. ಹೌದೌದು.
ಈ ವೇದಿಕೆ ಸಾಕ್ಷಿಯಾಗಿ ಹೇಳ್ತೀನಿ.
ಹಾ ಹಾ.
ಆದ್ರೆ ನನ್ನ ತಾಯಿ ಬೆಲೆ ನನಗೆ ಯಾವಾಗ ಗೊತ್ತಾಗ್ಯದಂದ್ರೆ, ನಾ ಹುಟ್ಟಿ ಮೂವತ್ತು ವರ್ಷ ತನ ನನ್ನ ತಾಯಿ ಬಲ್ಲಿದ್ದ, ಇನ್ನು ಐದು ವರ್ಷ ನನ್ನ ತಾಯಿಗೆ ಬಿಟ್ಟು ಒಂದು ನಲ್ವತ್ತು ಕಿಲೋಮೀಟ್ರ್ ಮ್ಯಾಗ ದೂರ ಇದ್ದೀನಿ.
ಹಾ. ಹೌದು.
ನನ್ನ ತಾಯಿ ಬೆಲೆ ನನಗೆ ಗೊತ್ತಾಗ್ಯದ.
ಹೌದೌದು.
ಹ್ಯಾಂಗೆ ಗುರ್ತಾಗ್ಯದಂದ್ರೆ,
ಹ್ಯಾಂಗ್ರಿಪ್ಪ?
ಊರದಿಂದ ನಮ್ಮಪ್ಪ ಹೊಲಕ್ಕೆ ಬಂದ್ರ ನನ್ನ ಮಗ ತಿತ್ತ, ನನ್ನ ಮಗ ತಿರುಗಾಡ್ದವ ಅಂತೇಳಿ ಮನಿದಿಂದ ನನಗೆ ಸ್ಪೆಷಲ್ ತಿಲ್ಲಕ್ಕೆ ನಮ್ಮ ತಾಯಿ ನನಗೆ ಅಲ್ಲಿ ಹೊಲಕ್ಕೆ ಕಳಿಸ್ತಾಳ.
ಹೌದೌದು.
ಇವತ್ತು ಪ್ರಕಾಶ ಊರಿಗೆ ಬಂದು ಬಾಳಿಗೇರಿಗೆ ಹಾಡ್ಲಕ್ಕೆ ಹೋಗವ ಅನ್ನಂದ್ರ ನಿನ್ನಿನ ದಿವಸ ನಾ ಬರುತನ ನನಗೆ ಏನು ಇಷ್ಟ ಆದ ಪದಾರ್ಥ ನನ್ನ ತಾಯಿ ನಾ ಬರುತನ ಜ್ವಾಕಿ ಮಾಡಿಟ್ಟಿರ್ತಾಳ.
ಹೌದೌದು.
ಜೀವನದೊಳಗೆ ಜ್ವಾಕಿ ಮಾಡಿ ಇಡುವಂಥ ಏಕೈಕ ವಸ್ತು ಇದು ಮಗನಿಗೆ ಆಗ್ತದ ಅಂತೇಳಿ ಜ್ವಾಕಿ ಮಾಡಿ ಇಡುವಂಥ ವಸ್ತು ಭೂಮಿ ಮೇಲೆ ಯಾರಾದರೂ ಇದ್ರ ಬಂಧುಗಳೇ, ಅದು ತಾಯಿ ಮಾತ್ರ, ತಾಯಿ ಮಾತ್ರ.
ತಾಯಿ. ಹೌದೌದು.
ಅದಕ್ಕೆ ತಾಯಿನ ಮರಿಬೇಡ್ರಿ.
ಹಾ ಹಾ.
ಹಂಗ ತಿಳ್ಕೊಂಡು ಒಳ್ಳೆ ಹೆಂಡತಿಗೆ ಹೊಡೆದು ತವ್ರ ಮನೆಗೂ ಕಳಿಸ್ಬೇಡ್ರಿ.
ಹೌದು.
ಅವರು ಒಳ್ಳೆಯವ್ರು ಇರ್ತಾರೆ, ಆದ್ರ ಭಾಳ ಒಳ್ಳೆಯವ್ರ ಅಂತೇಳಿ ತಲೆ ಮ್ಯಾಲ್ನು ಕುಂದರ್ಸ್ಬಾರ್ದು.
ಹಾ. ತಗೋಬೇಡ್ರಿ.
ತಾಯಿ ತಾಯಿನೇ, ಹೆಂಡತಿ ಹೆಂಡತಿನೇ.
ಹೌದು, ಹೆಣ್ತಿ ಹೆಣ್ತಿನೇ.
ನಮ್ಮ ಪ್ರಪಂಚದೊಳಗೂ ಯಾರ ಮನ್ಯಾಗ ಪ್ರಪಂಚ ಇದ್ದವ್ರು, ಸಂಸಾರ ಇದ್ದವ್ರ ಮನ್ಯಾಗ ಭಾಂಡ್ಯ ಸೌಂಡ್ ಬರ್ತಾವೆ ರೀ, ಭಾಂಡ್ಯ ಸಪ್ಪಳ ಆತಾವಿಲ್ರಿ.
ಇವಾರ ಬರೀ ಹಾ, ಇವಾರೇ ಬರೀ ಹೆಣ್ತಿನ ಅಂತ ನೋಡ್ರಿ. ಹೆಣ್ ಹೆಣ್
ಯಾರ ಪ್ರಪಂಚದವ್ರ ಮನ್ಯಾಗ ಇದ್ದಿದೆ ಆದರೂ ಅದು ಅಲ್ಲಿಡಬೇಕು, ಇದನ್ನ ಇಲ್ಲಿ. ಯಾಕಂದ್ರೆ ತಾಯಿದು ತಾಯಿ ಬಲ್ಲಿರ್ಬೇಕು. ತಾಯಿ ಸ್ಥಾನ ಹೆಂಡತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹೆಂಡತಿ ಸ್ಥಾನ ತಾಯಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ತಾಯಿ ಕೊಡ್ಲಿಕ್ಕೆ ಬರಲ್ಲ.
ಯಾಕಂದ್ರ ನೀ ಹೆಂಡತಿ ಮಾತು ಕೇಳಿ ತಾಯಿಗೆ ಬಂದೆ ಅಂದ್ರೆ ನಿನಗೆ ನೂರು ಜನ್ಮದ ಪಾಪ ಬರ್ತದ.
ಹೌದಾ?
ತಾಯಿ ಒಂದು ವೇಳೆ ಕೆಟ್ಟವಳಿದ್ರೆ ಹೆಂಡತಿಗೆ ಬಿಟ್ಟಂದ್ರೆ ಹೆಂಡತಿ ಪಾಪನು ನಿನಗೆ ಬರ್ತದೆ.
ಹೌದೌದು, ಬರ್ತದೆ.
ಆಕೆ ಒಳ್ಳೇಕಿನೂ ಇರ್ತಾಳ.
ಹೌದು.
ಆ ಒಳ್ಳೆ ಗುಣ ಅರ್ಥ ಮಾಡ್ಕೊಂಡು ನಾವು ನೀವು ಬದುಕೋಣ ಅಂತ ಹೇಳಿ, ನೀವು ಇಟ್ಟೇ ಬದುಕಬೇಡ್ರಿ, ನಾನು ಬದುಕ್ತೀನಿ.
ಇವ ಅತ್ತ ನೋಡ್ರಿ, ಬರೀ ಹೆಣ್ತಿ ಹೆಣ್ತಿ ಅತ್ತ ನೋಡ್ರಿ ಇವ.
ಹಾಂ, ಇರಲಿ ಆತ್ಮೀಯ ಬಂಧುಗಳೇ, ನಿಮಗೊಂದು ಮಾತು ಹೇಳೀನಿ.
ಹೆಣ್ತಿ ಗುಲಾಮ ಇವ. ಹೌದು.
ನಿಮ್ಮದೆಲ್ಲ ಸಂತೋಷ, ನೀವೆಲ್ಲ ಇಷ್ಟೆಲ್ಲ ಪ್ರೀತಿ ಹಂಚ್ಕೊಂಡಿದ್ದು ನೋಡಿದ್ರೆ ಮುಂದೊಂದು ದಿನ ನಿಮ್ಮ ಊರಾಗ ಮತ್ತೆ ನಾನು ಬಂದು ಕಾರ್ಯಕ್ರಮ ಮಾಡ್ತೀನಿ.
ಹೌದು.
ಇವತ್ತು ಬಹುಶಃ ನಮ್ಮ ಬೇಸಿಗೆ ಕೂತಿಲ್ರಿ ಗೌಡ್ರ, ಯಾಕಂದ್ರೆ ಮಳಿ ಬಂದು ನಮಗೆಲ್ಲ ಎಡಚ ಮಾಡಿದ. ನಾವು ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೇವಲ್ಲ, ಆ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ಯದ.
ಮತ್ತೆ.